Hello everyone, welcome to my YouTube channel, The English Guru. So, what are we going to learn today? ಇವತ್ತು ನಾವು ಏನನ್ನ ಕಲಿಯೋಕೆ ಹೋಗ್ತಾ ಇದ್ದೀವಿ? ಸೊ ಬೋರ್ಡ್ ಮೇಲೆ ನೀವು ಮೂರು ಸೆಂಟೆನ್ಸ್ಗಳನ್ನ ನೋಡಬಹುದು. First one, I am having a coffee. Second one, I am getting a coffee. And third one, I am taking a coffee. So ಈ ಸೆಂಟೆನ್ಸ್ಗಳ ನಡುವೆ ಇರೋ ವ್ಯತ್ಯಾಸ ಏನು ಮತ್ತೆ ಇದನ್ನ ಎಲ್ಲಿ ಬಳಸಬೇಕು ಅನ್ನೋದನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. So first one, I am having a coffee. So ಇದನ್ನ ಎಲ್ಲಿ ಯೂಸ್ ಮಾಡ್ತೀವಿ ಅಂದ್ರೆ ನಾವು ಕಾಫಿಯನ್ನ ಕುಡಿಯುವಾಗ, that means when we are drinking the coffee. ನಾವು ಕಾಫಿಯನ್ನ ಕುಡಿಯುವಾಗ I am having a coffee ಅಂತ ಯೂಸ್ ಮಾಡ್ತೀವಿ. And second one, I am getting a coffee or getting a coffee. ಇದನ್ನ ಯಾವಾಗ ಯೂಸ್ ಮಾಡ್ತೀವಿ ಅಂದ್ರೆ ನಾವು ಕಾಫಿಯನ್ನ ಹೊರಗಡೆ ಬೈ ಮಾಡಿದಾಗ, that means ಹಣ ಕೊಟ್ಟು ಕೊಂಡುಕೊಳ್ಳುವಾಗ ನಾವು I am getting a coffee ಅಂತ ಹೇಳ್ತೀವಿ. And third one, I am taking a coffee. So this is a common mistake. Common mistake most people do. So ಬಹಳಷ್ಟು ಜನ ಈ ಕಾಮನ್ ಮಿಸ್ಟೇಕ್ ಅನ್ನ ಮಾಡ್ತಾರೆ. ಯಾಕಂದ್ರೆ I am taking a coffee ಅನ್ನೋದು ಒಂದು ರಾಂಗ್ ಸ್ಟೇಟ್ಮೆಂಟ್ ಆಗಿರುತ್ತೆ. ಬಟ್ ಕೆಲವು ಕಡೆ ಏನಾಗುತ್ತೆ ಅಂದ್ರೆ ಟು have ಅನ್ನೋದರ ಬದಲಾಗಿ ಟು ಟೇಕ್ ಅಂತ ಯೂಸ್ ಮಾಡ್ತಾರೆ. ಆದ್ರೆ ಇಂಗ್ಲಿಷಲ್ಲಿ ಈ ಯೂಸ್ ತಪ್ಪಾಗಿರುತ್ತೆ. ಸೊ ನಾವು I am taking a coffee ಅಂತ ಸೆಂಟೆನ್ಸ್ ಅನ್ನ ಯೂಸ್ ಮಾಡಿದ್ರೆ ಅದೊಂದು ಮಿಸ್ಟೇಕ್ ಆಗಿರುತ್ತೆ. ಬಟ್ ಫಸ್ಟ್ ಟೂ ಸೆಂಟೆನ್ಸಸ್ ಬಹಳ ಪರ್ಫೆಕ್ಟ್ ಆಗಿರುತ್ತೆ. ನಾವು ಕಾಫಿಯನ್ನ ಕುಡಿಯುವಾಗ I am having a coffee ಅಂತ ಹೇಳ್ತೀವಿ. ಕಾಫಿಯನ್ನ ಹೊರಗಡೆ ಕೊಂಡುಕೊಳ್ಳುವಾಗ I am getting a coffee ಅಂತ ಹೇಳ್ತೀವಿ. ಸೊ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಮಿಸ್ ಮಾಡದೆ ಒಂದು ಲೈಕ್ ನೀಡಿ ಮತ್ತು ಇಂಗ್ಲಿಷನ್ನ ಇನ್ನಷ್ಟು ಸುಲಭವಾಗಿ ಕಲಿಯೋದಕ್ಕೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.